ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಹೊಸ ವಿಡಿಯೋ ಬೆಂಗಳೂರು ನಗರದಲ್ಲಿ ವ್ಯಾಸಂಗ ಮಾಡ ಬಯಸುವ ವಿದ್ಯಾರ್ಥಿಗಳಿಗೆ ಲಭ್ಯವಿರುವ ಉಚಿತ ವಿದ್ಯಾರ್ಥಿ ನಿಲಯಗಳು. ಒಂದು, ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಜಗಜ್ಯೋತಿ ಶ್ರೀ ಬಸವೇಶ್ವರ ಉಚಿತ ವಿದ್ಯಾರ್ಥಿ ನಿಲಯ, ಹುಡುಗರಿಗೆ ಮಾತ್ರ. ನಂಬರ್ ಒಂದುನೂರ ಐದು, ಎಮ್ ಸಿ ಬಡಾವಣೆ, ವಿಜಯನಗರ, ಬೆಂಗಳೂರು. ಫೋನ್ ನಂಬರನ್ನು ಕೊಟ್ಟಿರುತ್ತೇನೆ, ನೀವು ನೋಡಬೇಕು. ಯಾವ ವಿದ್ಯಾರ್ಥಿಗಳಿಗೆ ಉಚಿತ ಸೌಲಭ್ಯವಿದೆ ಅಂದರೆ degree and master degree, B S C, B Com, B A, B B A, B C A, B B M, M A, M Com, M B B S, B Pharm, D Pharm, L L B, B Ed, D Ed ಎಲ್ಲ ಕೋರ್ಸುಗಳಿಗೂ ಕೂಡ ಇವರು ಉಚಿತವಾಗಿ ವಿದ್ಯಾರ್ಥಿ ನಿಲಯ ಕೊಡ್ತಾರೆ. ಪ್ರತಿ ವರ್ಷ ಜೂನ್ ಜುಲೈ ಪ್ರತಿ ವರ್ಷವೂ ಇವರು ವಿದ್ಯಾರ್ಥಿ ನಿಲಯ ಫ್ರೀಯಾಗಿ ಕೊಡ್ತಾರೆ ಓದೋ ಮಕ್ಕಳಿಗೆ. ಎಲ್ ಎಲ್ ಬಿ ಓದೋರಿಗೆ ಐದು ವರ್ಷವೂ ಉಚಿತವಾಗಿರುತ್ತೆ. ಇನ್ನು ಎರಡನೇದು ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ವೀರ ವೀರಾಗಿಣಿ ಅಕ್ಕನವರ ಉಚಿತ ಪ್ರಸಾದ ನಿಲಯ, ನಂಬರ್ ಆರುನೂರ ನಲವತ್ತ್ನಾಲ್ಕು, ನಲವತ್ತಾರನೇ ಅಡ್ಡ ರಸ್ತೆ, ರಾಜಾಜಿನಗರ, ಮೂರನೇ ಬ್ಲಾಕ್, ಬೆಂಗಳೂರು. ಫೋನ್ ನಂಬರ್ ಕೂಡ ನಾನು ನೀಡಿರುತ್ತೇನೆ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ವಸತಿ ನಿಲಯದ ಅವಕಾಶವನ್ನು ಪಡೆದುಕೊಳ್ಳಿ. ಇವರು ಪಿ ಯು ಸಿಯಿಂದನೇ ವಸತಿ ನಿಲಯಕ್ಕೆ ಅವಕಾಶ ಕೊಡ್ತಾರೆ. ಇವರು ಎಲ್ಲ degree, master degree P U ಸಿಯಿಂದನೇ ಇದೆ. ಪ್ಯಾರಾಮೆಡಿಕಲ್, ನರ್ಸ್ ಕೋರ್ಸ್ ಎಲ್ಲರಿಗೂ ಕೂಡ ಜೂನ್ ಜುಲೈಯಿಂದ ಉಚಿತ ವಿದ್ಯಾರ್ಥಿ ನಿಲಯ ಸೌಲಭ್ಯವನ್ನು ಕೊಡ್ತಾರೆ. ಮೂರನೇದಾಗಿ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಜಗದ್ಗುರು ಶ್ರೀ ಜಯದೇವ ಮುರುಘರಾಜೇಂದ್ರ ವಿದ್ಯಾರ್ಥಿನಿಯರ ಉಚಿತ ಪ್ರಸಾದ ನಿಲಯ, ನಂಬರ್ ಇಪ್ಪತ್ತೈದು ಇಪ್ಪತ್ತಾರು, ಕೊಟ್ಟಿಗೆ ಗಲ್ಲಿ, ಪಾರ್ಕ್ ರಸ್ತೆ, ಶ್ರೀನಿವಾಸ್ ನರ್ಸಿಂಗ್ ಹೋಮ್ ಎದುರು, ಬೆಂಗಳೂರು. ಫೋನ್ ನಂಬರ್ ಕೂಡ ನಾನು ನಿಮಗೆ ಕೊಡ್ತೇನೆ ಸ್ಲೈಡ್ ಮುಖಾಂತರ, ನೀವು ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ನಾಲ್ಕನೇದಾಗಿ ಗುಬ್ಬಿ ತೋಟದಪ್ಪ ಚಾರಿಟೀಸ್ ಹುಡುಗರ ವಿದ್ಯಾರ್ಥಿ ನಿಲಯ, ನಂಬರ್ ಎಂಬತ್ತೆಂಟು, ಗುಬ್ಬಿ ತೋಟದಪ್ಪ ರಸ್ತೆ, ನಗರದ ರಸ್ತೆ ನಿಲ್ದಾಣ ಹತ್ತಿರ, ಬೆಂಗಳೂರು. ಫೋನ್ ನಂಬರ್ ಕೊಟ್ಟಿರ್ತೀನಿ. ಇವರು ಕೂಡ ಪದವಿ, ಮಾಸ್ಟರ್ ಪದವಿಗೆ, ಮೆಡಿಕಲ್ ತರಗತಿ ಮಕ್ಕಳಿಗೆ, L L B, B Ed ಈಗೆಲ್ಲ ಕೊಟ್ಟಿದ್ದೀನಲ್ಲ, ಕಂಟಿನ್ಯೂ ಅದೇ ಥರ degree, master degree, paramedical, nursing, B Ed, ಈ ಇಂಜಿನಿಯರಿಂಗ್ ಎಲ್ಲ ಕೋರ್ಸ್ಗಳಿಗೆ ಉಚಿತ ಉಚಿತ ಪ್ರವೇಶವನ್ನು ಕೊಡ್ತಾರೆ. ಜೂನ್ ಜುಲೈಯಲ್ಲಿ ಪ್ರವೇಶ ಪ್ರಾರಂಭ ಆಗುತ್ತೆ. ಅವಶ್ಯಕ ಇರುವಂಥ ಮಕ್ಕಳ ತಂದೆ ತಾಯಿಗಳು ಕಾಂಟ್ಯಾಕ್ಟ್ ಮಾಡಿ, ಮೋಸ ಹೋಗಬೇಡಿ. ಅಲ್ಲಿರೋ ಮಕ್ಕಳನ್ನು ತಂದೆ ತಾಯಿನ ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಿ ಮಕ್ಕಳನ್ನು ಸೇರಿಸಿ. ಇದೊಂದು ಲಾಬಿ ಆಗಿಬಿಟ್ಟಿದೆ. ಇಲ್ಲಿ ಯಾವುದೇ ದುಡ್ಡಿನ ಇದನ್ನು ನಾನು ತೆಗೆದುಕೊಂಡಿಲ್ಲ, ಫ್ರೀಯಾಗಿ ಪ್ರಮೋಷನ್ ಮಾಡ್ತಾಯಿದ್ದೀನಿ. ಬೆಂಗಳೂರಲ್ಲಿ ಓದೋದು ಒಂದು ಕನಸು, ಅದರಲ್ಲಿ ಸ್ವಲ್ಪ ಬಡ ತಂದೆ ತಾಯಿಗಳಿಗೆ ಅಲ್ಲಿ ವಸತಿ ಸೌಲಭ್ಯ ಕಲ್ಪಿಸೋದು ಕಷ್ಟ ಆಗುತ್ತೆ, ಪರಿಚಯ ಇರೋದಿಲ್ಲ. ಅಂಥವ್ರಿಗೋಸ್ಕರ ಈ ವಿಡಿಯೋವನ್ನು ಮಾಡಿದ್ದೀನಿ. ನೋಡಿ, ನೀವು ಹೆಲ್ಪ್ ಮಾಡಿ ಮಾಡ್ಕೊಳ್ಳಿ, ಬಟ್ ಎಲ್ಲ ಎನ್ಕ್ವೈರಿ ಮಾಡಿಕೊಂಡು ಮಕ್ಕಳನ್ನು ಅಲ್ಲಿ ಬಿಡಿ ಅಂತ ಹೇಳ್ತೀನಿ. ಈ ಥರದ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thanks for watching. Bye.